ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ನಿನ್ಮೊನ್ನೆ ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ಪ್ರಕಟ ಮಾಡಿತ್ತು. ಅಂದ್ರೆ ಯಾರೆಲ್ಲ ಈಗ ಸೇವೆಯಲ್ಲಿದ್ದಾರೋ ಶಿಕ್ಷಕರು, ಅವರು TET ಪರೀಕ್ಷೆಯನ್ನ ಕಡ್ಡಾಯವಾಗಿ ಪಾಸ್ ಮಾಡ್ಕೊಳ್ಳೇಬೇಕು ಅಂತಂದ್ರೆ TETಯನ್ನು ಮಾಡ್ಕೊಳ್ಳದೆ ಯಾರೆಲ್ಲ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಅನ್ವಯ ಆಗುವಂತೆ ವಿತಿನ್ 2 ಇಯರ್ಸ್ ಒಳಗಡೆ ನೀವು TETಯನ್ನು ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ನೀವೇನ್ ಮಾಡಬೇಕು, ಸೊ ವಯೋನಿವೃತ್ತಿಯನ್ನು ಪಡ್ಕೊಳ್ಬೇಕಾಗತ್ತೆ, ಸ್ವಯಂ ನಿವೃತ್ತಿ ಅಥವಾ ಇಲ್ಲ ಅಂದ್ರೆ ಕಡ್ಡಾಯ ನಿವೃತ್ತಿ, ಇವೆರಡು ಆಪ್ಷನ್ಸ್ ಇರುತ್ತೆ ನಿಮಗೆ ಅಂತ ಅವ್ರು ಹೇಳಿದ್ರು. ಸೊ ಈಗ ಏನಾಗ್ಬಿಟ್ಟಿದೆ, ಅದು ಸುಪ್ರೀಂ ಕೋರ್ಟ್ ಇಂದ ಯಾವಾಗ ತೀರ್ಪು ಪ್ರಕಟ ಆಯಿತು, ಅದಾದ ನಂತರದಲ್ಲಿ ಒಂದು ವ್ಯಾಪಕವಾಗಿ ಶಿಕ್ಷಕರ ವಲಯದಲ್ಲಿ ಒಂದು ವಿರೋಧಗಳು ವ್ಯಕ್ತವಾಗಲಿಕ್ಕೆ ಈಗ ಆರಂಭ ಆಗಿದೆ. ಅಂಡ್ ಇವತ್ತು ಒಂದಷ್ಟು ಡಿಸ್ಕಷನ್ ಸ್ಟಾರ್ಟ್ ಆಗಿದೆ ಈಗ. ಸೊ ಈ ರೀತಿ ಮಾಡೋದ್ರಿಂದ ಇದು ಎಫೆಕ್ಟ್ ಆಗ್ಬೋದು. ಈಗ ಪಾಪ ಇನ್ನು ವಿತಿನ್ 5 to 10 years ಇರೋರು ಅಥವಾ 5 ವರ್ಷ ಇರೋರಿಗೆ ಅವ್ರಿಗೆಲ್ಲ ಯಾಕೆ ಕಡ್ಡಾಯ ಮಾಡಿದ್ರೆ ಏನ್ ಕತೆ, ಇದೆಲ್ಲ ಅನಾವಶ್ಯಕ, ಈ ಟೈಮಲ್ಲಿ ಬೇಕಿತ್ತ ಇದು ಅಂತಕ್ಕಂಥ ಚರ್ಚೆಗಳಾದ ನಂತರದಲ್ಲಿ ಈಗ ಇದು ಸರ್ಕಾರದ ಗಮನಕ್ಕೂ ಸೊ ಬಿದ್ದಿದೆ ಅನ್ಸುತ್ತೆ. ಹಾಗಾಗಿನೇ ಇವತ್ತು ಬಹುತೇಕ ದಿನಪತ್ರಿಕೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂದಿರುವಂತದ್ದು. ಸೊ ಒಂದ್ ಕಡೆಯಿಂದ ನಿಮ್ಗೆ ಹೇಳ್ಬಿಡ್ತೀನಿ ಏನ್ ಡೀಟೇಲ್ಸ್ ಇದೆ ಅಂತ, ಯಾವಾಗ ಚರ್ಚೆ ಮಾಡ್ಲಿಕ್ಕೆ ಇವರು ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ. That means cabinet ನಲ್ಲಿ ಒಂದು ಡಿಸಿಷನ್ಗೆ ಬರಬೇಕು, TET ವಿನಾಯಿತಿ ಕೊಡ್ಲೇಬೇಕು ಇವರಿಗೆ, ಮಾಡೋದು ಬೇಡ ಅಂತ. ಸೊ ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾರು ಮಾಡಲಿಕ್ಕೆ ಕ್ಯಾಬಿನೆಟ್ ನಿರ್ಧಾರ ಮಾಡ್ತಕ್ಕಂಥ ಸಾಧ್ಯತೆಯಿಂದ ಲಕ್ಷ ಶಿಕ್ಷಕರಿಗೆ TET ಇಂದ ವಿನಾಯಿತಿ. ಇನ್ ಕೇಸ್ ಎಲ್ಲವೂ ಒಳ್ಳೆ ರೀತಿಯಲ್ಲಿ ಡಿಸ್ಕಷನ್ ಆಗಿ ಒಂದು ಒಳ್ಳೆ ನಿರ್ಧಾರ ಹೊರಗಡೆ ಬಂತು ಅಂದ್ರೆ ಸುಮಾರು 1 ಲಕ್ಷ ಈಗಾಗಲೇ ಸೇವಾ ನಿರತ ಶಿಕ್ಷಕರಿಗೆ ವಿನಾಯಿತಿ ಸಿಕ್ತಂಗಾಗುತ್ತೆ. ಇದರ ಒಂದು ಪೂರ್ಣ ವಿವರವನ್ನು ಒಂದ್ ಕಡೆ ನೋಡೋಣ. ಈಗ ರಾಜ್ಯದ ಸರಿಸುಮಾರು 1 ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕಡ್ಡಾಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಅದರಿಂದ ಒಂದು ಬಾರಿ ವಿನಾಯಿತಿ ನೀಡಲಿಕ್ಕೆ ರಾಜ್ಯ ಸರ್ಕಾರ ಗಂಭೀರ ಚಿಂತನೆ ನಡೆಸಿದ್ದು, ಸೆಪ್ಟೆಂಬರ್ 11ರಂದು ನಡೆಯಲಿರುವ ರಾಜ್ಯ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ. ಅಂದ್ರೆ ಒಂದು ಬಾರಿಗೆ ಮಾತ್ರ ಅನ್ವಯ ಆಗುವ ಹಾಗೆ ಸೊ ವಿನಾಯಿತಿಯನ್ನು ನೀಡಲಿಕ್ಕೆ ಸುಮಾರು 1 ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ TET ಇಂದ ಸೊ ಒಂದು ಬಾರಿಗೆ ವಿನಾಯಿತಿ ನೀಡಲಿಕ್ಕೆ ಈಗ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆ ನಡೆದಿದೆ. ಸೊ ಈ ಒಂದು ಡಿಸ್ಕಷನ್, ಇದೊಂದು ಏನ್ ಟಾಪಿಕ್ ಇದೆ, ಇದು ಸೆಪ್ಟೆಂಬರ್ 11ನೇ ತಾರೀಕು, ಇವತ್ತು 8ನೇ ತಾರೀಕು ಅಂದ್ರೆ ಸೊ 11ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಡಿಸ್ಕಸ್ ಮಾಡ್ಲಿಕ್ಕೆ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಮೇ ಬಿ ಸಿದ್ಧತೆಯನ್ನ ಮಾಡ್ತಾ ಇರ್ಬೇಕು ಅವರು. ಸೊ ಈ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ ಈಗ ಬಂದಿರತಕ್ಕಂತ ಸೊ ಮಾಹಿತಿಯಿಂದ. ನೆಕ್ಸ್ಟ್, ಕಳೆದ ವಾರ ನೋಡಿ ಇಲ್ಲಿ ಹೇಳ್ತಾರೆ, ಮಹಾರಾಷ್ಟ್ರ ಸರ್ಕಾರ ಹಾಗೂ ಅಂಜುಮನ್ ಎ ತಮಿಳ್ ಟ್ರಸ್ಟ್ ನಡುವಣ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ದೀಪಂಕರ್ ದತ್ತ, ನೋಡಿ ಇಲ್ಲಿ ಓದ್ತಾ ಇದ್ದೀನಿ ನಾನು, ಹಾಗೂ ಮನ್ಮೋಹನ್ ಅವರನ್ನು ಒಳಗೊಂಡಂತ ದ್ವಿಸದಸ್ಯ ಪೀಠ ಆದೇಶವನ್ನು ಮಾಡಿದೆ. 2009ರ ಶಿಕ್ಷಣದ ಹಕ್ಕು ಕಾಯ್ದೆಯಡಿ 2011ರಿಂದ ದೇಶಾದ್ಯಂತ ಜಾರಿಯಾದಂತ, ನೋಡಿ ಇಲ್ಲಿ ಯಾವಾಗ ಇದು ಮಾಡಿರುವಂಥದ್ದು ರೂಲ್ಸ್ ಅನ್ನ ಅಥವಾ ಆಕ್ಟ್ ಅನ್ನ 2011 ಇಂದ ದೇಶಾದ್ಯಂತ ಏನ್ ಜಾರಿ ಆಯಿತು, TET ನಿಯಮದಂತೆ ಸೇವಾ ನಿರತ ಶಿಕ್ಷಕರೆಲ್ಲರೂ ಯಾರೆಲ್ಲ ಇನ್ ಸರ್ವಿಸ್ ಅಲ್ಲಿ ಇದ್ದಾರೋ ಟೀಚರ್ಸ್ ಅವರೆಲ್ಲ ಮಾಡ್ಕೊಳ್ಳೇಬೇಕು ಅಂತಕ್ಕಂಥದ್ದನ್ನ ಅವಾಗಲೇ ಮಾಡಿದ್ರು 2011 ಅಲ್ಲಿ. ಯಾವುದನ್ನ ಹೊರತುಪಡಿಸಿ, that is very important, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳನ್ನ ಹೊರತುಪಡಿಸಿ TET ಬರಬೇಕು ಅಂತ ಅವರು ತೀರ್ಪನ್ನ ಕೊಟ್ಟಿತ್ತು. ಇದರಿಂದ ಕರ್ನಾಟಕ ಸರಿಸುಮಾರು 1 ಲಕ್ಷ ಶಿಕ್ಷಕರಿಗೆ TET ಎದುರಿಸುವ ಅನಿವಾರ್ಯತೆ ಎದುರಾಗಿದೆ ಅಂತ. ಸುಮಾರು ಈಗೇನಾಗಿದೆ, ಈಗ 1 ಲಕ್ಷ ಶಿಕ್ಷಕರಿಗೆ TETಯನ್ನು ಫೇಸ್ ಮಾಡ್ತಕ್ಕಂಥ ಅನಿವಾರ್ಯತೆಯಲ್ಲಿ ಎದುರಾಗಿರುವಂಥದ್ದು.
ನೆಕ್ಸ್ಟು ಅದಕ್ಕೇನೆ ಇಮಿಡಿಯೇಟ್ ಇವೆಲ್ಲ ಮಾಡ್ತು ಅಂತಂದ್ರೆ ಅವರಿಗೆಲ್ಲ ತೊಂದರೆ ಆಗುತ್ತೆ ಇನ್ ಸರ್ವಿಸ್ ಅವ್ರಿಗೆ ಅಂದ್ಬಿಟ್ಟು ಒಂದಷ್ಟು ಈಗ ವಿರೋಧಗಳು ವ್ಯಕ್ತವಾಗಿದೆ. TET ಪರೀಕ್ಷೆಗೆ ಜಿಜ್ಞಾಸೆ ಅಂತ ಯಾಕೆ? ರಾಜ್ಯದಲ್ಲಿ ಸದ್ಯ 1,35,000 ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ ಅಂತ. ಈಗಿರುವ ಸ್ಟೇಟ್ ಅಲ್ಲಿ 1.5 ಲಕ್ಷ, ಅದರಲ್ಲಿ ಸುಮಾರು 25,000 ಶಿಕ್ಷಕರ ಸೇವೆ 5 ವರ್ಷ ಉಳ್ಕೊಂಡಿದೆ. ಅದರಲ್ಲಿ ಸುಮಾರು 25,000 ಟೀಚರ್ಸ್ ಒಂದು ಸರ್ವಿಸ್ ಏನಿದೆ, ಇನ್ನೊಂದು 5 ವರ್ಷ ಮಾತ್ರ ಉಳ್ಕೊಂಡಿರುವಂತದ್ದಲ್ಲಿ ಅಂತವರು TET ಬರೀತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ. ಇಲ್ಲಿ 10,000ಕ್ಕೂ ಹೆಚ್ಚು TET ಉತ್ತೀರ್ಣಗೊಂಡ ಶಿಕ್ಷಕರಿದ್ದಾರೆ. ನೋಡಿ, ವರ್ಕ್ ಮಾಡ್ತಿರ್ತಕ್ಕಂಥ ಶಿಕ್ಷಕರಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನ ಈಗ TETಯನ್ನು ಪಾಸ್ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಉಳಿದಂತೆ 1 ಲಕ್ಷ ಶಿಕ್ಷಕರು 2011ಕ್ಕಿಂತ ಮುಂಚೆ ನೇಮಕಗೊಂಡು ಶಿಕ್ಷಕರಾಗಿದ್ದಾರೆ. ಈ ಆಕ್ಟ್ ಬಂದಿದ್ದು ಯಾವಾಗ? 2011ರ ನಂತರದಲ್ಲಿ. ಈ ಬೇರೆ ಶಿಕ್ಷಕರು 2011ಕ್ಕಿಂತ ಮುಂಚೆನೆ ಅವರು ಈ ಶಿಕ್ಷಕ ವೃತ್ತಿಗೆ ಸೇರ್ಕೊಂಡಿದ್ದಾರೆ, ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಅಂದ್ರೆ 2008, 2005, 2001, 1997ರಲ್ಲಿ ನೇಮಕಗೊಂಡ 1 ಲಕ್ಷ ಶಿಕ್ಷಕರಿಗೆ ಈಗ TET ನಡೆಸುವುದು ಎಷ್ಟು ಸರಿ? ಈಗ ಆಕ್ಟ್ ಬಂದಿರೋದು ಯಾವಾಗ? 2011ರಿಂದ. ನೀವ್ ಯಾಕೆ ಮುಂಚೆ ಅಪಾಯಿಂಟ್ ಆಗಿರ್ತಕ್ಕಂಥ ಟೀಚರ್ಸ್ಗೆಲ್ಲ ಇದನ್ನೆಲ್ಲ ನಿಯಮಗಳನ್ನ ಹೇರ್ತಾ ಇದ್ದೀರಾ ಅಂತ ಅವ್ರು ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಜಿಜ್ಞಾಸೆ ಶಿಕ್ಷಕರನ್ನು ಸರ್ಕಾರವನ್ನು ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿಗಾಗಿ ಶಾಸನ ಜಾರಿಗೊಳಿಸುವ ಒತ್ತಡ ಸರ್ಕಾರದ ಮೇಲಿದೆ ಅಂತ. ಯಾಕೆಂದ್ರೆ ಇದನ್ನ ಮೌಖಿಕವಾಗಿ ಏನೇ ಹೇಳಿ ಡಿಸ್ಕಷನ್ ಮಾಡಿದ್ರು ಇದಕ್ಕೆ ಅಂತ್ಯ ಆಗಲ್ಲ. ಅದು ಶಾಸನ ರೂಪದಲ್ಲೇ ಒಂದು ಗೆಜೆಟ್ ಅಲ್ಲೇ ಬಂದ್ಬಿಡ್ಬೇಕದು. ಇಂಥ ಶಿಕ್ಷಕರಿಗೆ ಯಾವುದೇ ಕಾರಣಕ್ಕೂ ಅರ್ಹತಾ ಪರೀಕ್ಷೆ ನಡೆಸುವಂತಿಲ್ಲ, ಮಾಡುವಂತಿಲ್ಲ ಅಂತ ಅದು ಮಾಡಬೇಕು. ಅದಿಲ್ಲ ಅಂದ್ರೆ ತೊಂದರೆ ಆಗ್ಬೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ತಜ್ಞರು ಯಾವ ಸಲಹೆಯನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ನೋಡಿ, ಇಲ್ಲಿ ಇದೆ. ಇಲ್ಲಿ ಸರ್ಕಾರದ ಉನ್ನತ ಮೂಲಗಳ ಪ್ರಕಾರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು KCSR 1966 ಹಾಗೂ 1977ರ ಪ್ರಕಾರ ಯಾವುದೇ ಹುದ್ದೆಗೆ ಒಮ್ಮೆ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡು ಅಂತ, ಯಾವುದೇ ಹುದ್ದೆ ಆಗಲಿ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಒಂದ್ಸಲ ಅದು ನೇಮಕಾತಿ ಪ್ರಕ್ರಿಯೆ ಮುಗಿದ ನಂತರದಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ ಇಲ್ಲಿ, ಅಂದ್ರೆ ತಾತ್ಕಾಲಿಕ ಅವಧಿ ಮುಗಿದ ನಂತರ ಹೊಸ ಮಾನದಂಡಗಳನ್ನು ನೌಕರರ ಮೇಲೆ ಹೇರುವಂತಿಲ್ಲ. ಅವ್ರದ್ದೇನೋ ಒಂದು ಅವಧಿ ಇರ್ತಿದೆ, ಅದು ಮುಗೀತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರದ ಸ್ಕೀಮ್ಸ್ ಅನ್ನ ಅವ್ರ ಮೇಲೆ ಹೇರುವಂತಿಲ್ಲ, ಮಾಡಬಾರ್ದು ಯಾವುದೇ ರೂಲ್ಸ್ ಅನ್ನ ಅಂತ. ಹೀಗಾಗಿ 2009ರ RTE ಮತ್ತು 2011ರ TET ನಿಯಮವನ್ನ ಅದಕ್ಕೂ ಮೊದಲು ನೇಮಕಗೊಂಡ ನೌಕರರಿಗೆ ಹೇರುವುದು ಉಚಿತವಲ್ಲ, ಇದು ಸರಿಯಲ್ಲ, ಇದು ಮಾಡ್ತಿರೋದು ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಅಂಡ್ ಲೀಗಲಿನೇ ಮೂವ್ ಆದ್ರೆ ಖಂಡಿತವಾಗ್ಲೂ ಇದು ಡಿಸ್ಮಿಸ್ ಆಗೇ ಆಗುತ್ತೆ ಈಗ ಈ ತೀರ್ಪು ಇಲ್ಲಿ ಏನ್ ಕೊಟ್ಟಿದ್ದಾರೆ ಅದು. ಸೊ ಆದ್ರಿಂದ ರಾಜ್ಯದ 1 ಲಕ್ಷ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿ ನೀಡಿ ವಿಶೇಷ ನೇಮಕಾತಿ ಅಧಿನಿಯಮ ಸೇರ್ಪಡೆಗೆ ಶಾಸನ ತರುವಂತೆ ಕಾನೂನು ಇಲಾಖೆ ಸರ್ಕಾರಕ್ಕೆ ಈ ಸಲಹೆಯನ್ನ ನೀಡಿದೆ ಅಂತ ತಿಳಿದು ಬಂದಿದೆ ಈಗ. ಸೊ ಈಗ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಅವರು ಒಂದು ಏನು ತಜ್ಞರ ಸಲಹೆ ಅಂತಿದೆ, ಅವರು ಸರ್ಕಾರಕ್ಕೆ ಯಾವ ರೀತಿಯಾಗಿ ಈ ಸಲಹೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ಕಾನೂನು ತಜ್ಞರ ಸಲಹೆಯನ್ನ ಬರುವ ಗುರುವಾರ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುವುದು ಅಂತ ಇಲ್ಲಿ ಸೊ ಹೇಳಿದ್ದಾರೆ. ಅದಕ್ಕೇನೆ ಸೆಪ್ಟೆಂಬರ್ 11ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಈ ಪ್ರಕರಣ ಬೆಳಕಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಇನ್ನು ಇಲ್ಲಿ ಏನೇನಾಗುತ್ತೆ, ಏನೇನು ಮಾಡಲಿಕ್ಕೆ ಇದು ಮಾಡ್ತಿದ್ದಾರೆ ಅಂತ. ಸೊ ಇವೆಲ್ಲ ಬರ್ತಾ ಇದೆ ಅಂದ್ರೆ ಸುದ್ದಿಗಳು. ಸೊ ನನ್ನ ಪ್ರಕಾರವಾಗಿ ಬಹುತೇಕ ಏನಾದರೂ ವಿನಾಯಿತಿ ಸಿಗ್ತಕ್ಕಂಥ ಚಾನ್ಸಸ್ಸು ಇದೆ ಇಲ್ಲಿ. ನೋಡಿ, ಇಲ್ಲೂ ಹೇಳಿದರೆ ಸುಪ್ರೀಂ ತೀರ್ಪಿನಿಂದ ಶಿಕ್ಷಕರಿಗೆ ಆಘಾತ. ನೋಡಿ, ಇಲ್ಲಿದೆಯಲ್ಲ ಬ್ಲೂ ಕಲರ್ಲಿ ಅದು. ಸುಪ್ರೀಂ ಕೋರ್ಟ್ ತೀರ್ಪು ಸಹಸ್ರಾರು ಶಿಕ್ಷಕರಿಗೆ ಆಘಾತ ತಂದಿದೆ. ಈಗಾಗಲೇ 25ರಿಂದ 30 ವರ್ಷ ಸೇವೆಯಲ್ಲಿರತಕ್ಕಂಥ ಶಿಕ್ಷಕರಿಗೆ ಈಗ TET ಎದುರಿಸುವಂತೆ ಹೇಳುವುದು ನ್ಯಾಯಯುತವಲ್ಲ. ಒಂದ್ಸಲ ಅವರು ಕೆಲ್ಸಕ್ಕೆ ಬಂದ್ಮೇಲೆ ಇನ್ನು ಪ್ಯಾಸಿವ್ ಆಗ್ಬಿಡ್ತಾರೆ ಅವರು. ಹಾಗಾಗಿ ಸುಮ್ಮನೆ ಇಲ್ಲದೆ ಇರತಕ್ಕಂಥ ಸ್ಕೀಮ್ಸ್ನ ಏರಿದ್ರು ಪ್ರಾಬ್ಲಮ್ ಆಗುತ್ತೆ. ಈಗ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತಂತಾರೆ, ತುಂಬಾ ವರ್ಷಗಳ ಸೇವೆ ಆಗಿರುತ್ತೆ ಅವ್ರಿಗೆಲ್ಲ. ಈಗಾಗಿ ಆಕ್ಟ್ ಎಲ್ಲ ಮಾಡಿ ಕಡ್ಡಾಯ ಮಾಡಿ ಮಾಡ್ಕೊಳ್ಳಿ ಅಂತಂದ್ರೆ ಸಮಯ ಎಲ್ಲೋ ಒಂದ್ ಕಡೆ ಅದು ಕಾನೂನು ಚೌಕಟ್ಟಿನ ಮಿತಿಯನ್ನ ಮೀರಿದಂತ ಕೆಲವೊಂದು ಏನದು ಯೋಜನೆಗಳಾಗ್ಬಿಡುತ್ತೆ ಅದು. ಹಾಗಾಗಿ ಅವೆಲ್ಲ ಮಾಡಬಾರದು ಅಂತಕ್ಕಂಥದ್ದು ಕಾನೂನು ತಜ್ಞರ ಸಲಹೆ. ಅವರು ಆಸ್ ಪರ್ ಆಕ್ಟ್ ಪ್ರಕಾರನೇ ಸೊ ಸಲಹೆಯನ್ನ ಕೊಡ್ತಾ ಇದ್ದಾರೆ. ಸೊ ಗೌರ್ಮೆಂಟ್ಗೆ ನೋಡಬೇಕು. 2011ರ ನಂತರ ಶಿಕ್ಷಕರಿಗೆ ಇದು ಸಮಂಜಸ. ಸೊ 2011ರಿಂದ ಸಮಂಜಸ ಅಂತ ಯಾಕೆ ಹೇಳ್ತಾರೆ? 2011 ಇಂದ ಮುಂದೆ ಆಕ್ಟ್ ಬಂದಿರುವಂತದ್ದು. ಸೊ ಅಲ್ಲಿ ಹೇಳಿದ ಮೇಲೆ ಮಾಡ್ಲಿಲ್ಲ ಅಂದ್ರೆ ಅಂಥವ್ರಿಗೆ ಮಾಡ್ಲಿಕ್ಕೆ ಕಂಪಲ್ಸರಿನಾ? ಮುಂಚೆ ಅಪಾಯಿಂಟ್ ಆಗಿರೋರ್ಗೆ ಬೇಡ ಅಂತ ಅವ್ರು ವಾದ ಇದೆ. ಇದನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತೆ ಹಾಗೂ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಸರ್ಕಾರದೊಂದಿಗೆ ಚರ್ಚೆ ನಡೆಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಚಂದ್ರಶೇಖರ್ ನುಗ್ಲಿ ಅಂತ ಅಂದ್ಬಿಟ್ಟು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಅವರು. ನೋಡೋಣ, ಇವೆಲ್ಲ ಬರ್ತಾ ಇದೆ ಅಪ್ಡೇಟ್ಸ್ ಎಲ್ಲ. ಸೆಪ್ಟೆಂಬರ್ 11ನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂತ ಡಿಸ್ಕಷನ್ಸ್ ಇದೆ. ನೋಡೋಣ, ಅದು ಬಂತು ಅಂತಂದ್ರೆ ಎಲ್ಲ ಕಡೆ ಅಪ್ಡೇಟ್ಸ್ ಬಂದೇ ಬರುತ್ತೆ. ಅದನ್ನ ಪರಿಪೂರ್ಣವಾಗಿ ಮತ್ತೊಂದ್ಸಲ ಏನ್ ಬರುತ್ತೆ, ಏನ್ ಡಿಸ್ಕಷನ್ ಮಾಡ್ತಾರೆ ಅದನ್ನ ಮಾಹಿತಿ ಕೊಡೋ ಪ್ರಯತ್ನ ನಮ್ಮ ಕಡೆಯಿಂದ ಆಗೇ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.